ಸ್ನೇಹಿತರೆ ನೀವು ಸುಮಾರು ವರ್ಷಗಳಿಂದ ಇಂಗ್ಲೀಷ್ನ ಮಾತಾಡ್ತಾನೆ ಇದ್ದೀರಾ ಇಂಗ್ಲೀಷ್ ಓದ್ತಾ ಇದ್ದೀರಾ ಬರೀತಾ ಇದ್ದೀರಾ ಆದ್ರೆ ನಿಮಗೆಲ್ಲೂ ಒಂದ್ ಕಡೆ ನಿಮಗೆ ಆ ಒಂದು ಸಂತೃಪ್ತಿ ಇಲ್ಲ ನನಗೆ ನಾನು ಸೂಪರ್ ಆಗಿ ಇಂಗ್ಲೀಷ್ ಮಾತಾಡ್ತಿದೀನಿ ಅಂತ ನಿಮಗೆ ಆ ಒಂದು ತೃಪ್ತಿ ಇರೋದಿಲ್ಲ ಯಾಕೆಂದ್ರೆ ನೀವು ಬೇರೆ ಅವ್ರು ಮಾತಾಡೋದು ನೋಡ್ಬೇಕಾದ್ರೆ ನಿಮ್ಗೆ ಅನ್ಸುತ್ತೆ ಅವ್ರು ನನಗಿಂತ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ ಅವ್ರು ಮಾತಾಡೋದ್ರಲ್ಲಿ ನನಗೆ ಒಂದಷ್ಟು ವಿಷಯಗಳು ಗೊತ್ತೇ ಇಲ್ಲ ಇದು ಯಾಕಾಗುತ್ತೆ ಅಂತ ಹೇಳಿದ್ರೆ ನಾವು ಸಾಮಾನ್ಯವಾಗಿ ಬೇಸಿಕ್ ಲೆವೆಲ್ ಅನ್ನು ಮಾತ್ರ ಫೋಕಸ್ ಮಾಡಿರ್ತೀವಿ ಅಡ್ವಾನ್ಸ್ ಲೆವೆಲ್ ಇಂಗ್ಲೀಷ್ ಅಂತ ಹೊಂದಿದೆ ಓಕೆ ಸೊ ಅದು ಸ್ವಲ್ಪ ಮೇಲ್ಮಟ್ಟದ ಇಂಗ್ಲೀಷ್ ಅದನ್ನು ನಾವು ಸರಿಯಾಗಿ ತಿಳ್ಕೊಂಡ್ರೆ ಮಾತ್ರ ನಮಗೆ ಇಂಗ್ಲೀಷ್ನ ಇನ್ನು ಫ್ಲೂಯೆಂಟ್ ಆಗಿ ಇನ್ನೂ ಚೆನ್ನಾಗಿ ಮಾತಾಡಬಹುದು ಓಕೆ ಸೊ ಅದೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ ನಮಸ್ಕಾರ ಸ್ನೇಹಿತರೆ ನಾನು ನಿಮ್ಮ ನಿಮ್ಮ ಟ್ರೈನರ್ ಇಂಗ್ಲೀಷ್ ಅನಿಲ್ ಕುಮಾರ್ ಬನ್ನಿ ಇಂಗ್ಲೀಷ್ ಕಲ್ಯಾಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಸ್ನೇಹಿತರೆ ನೀವು ಚಾನಲ್ಗೆ ಹೊಸರಾಗಿದ್ದರೆ ದಯವಿಟ್ಟು ಚಾನಲ್ ಮಾಡೋದನ್ನ ಮಾಡಿ ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ನಾವು ಹಾಕುವ ಎಲ್ಲ ವಿಡಿಯೋ ನೋಡಿಫಿಕೇಶನ್ ಬರುತ್ತೆ ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡ್ಬೇಕು ಸಾಕು ಐ ಆಮ್ ರೆಡಿ ಟೀಚು ಇಂಗ್ಲೀಷ್ ಸ್ನೇಹಿತರೆ ಈಡಿಯೋ ದಯವಿಟ್ಟು ಕೊನೆ ತನಕ ನೋಡಿ ಹಾಗೆ ವಿಡಿಯೋ ಒಂದು ಅನ್ನು ಬಿಡಿ ಆಮೇಲೆ ನಿಮಗೆ ಏನಾದರೂ ಡೌಟ್ ಇದ್ರೆ ಕಾಮೆಂಟ್ ಸೆಕ್ಷನ್ ಕಮೆಂಟ್ ಮಾಡೋದನ್ನ ಮರಿಬಿಡಿ ಅದೇ ಎಲ್ಲಕ್ಕಿಂತ ಮುಖ್ಯವಾಗಿ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಓಕೆ ದ ವಿಡಿಯೋ ಓಕೆ ರೈಟ್ ಸ್ನೇಹಿತರೆ ನಾನು ಆಗ್ಲೇ ಹೇಳಿದಾಗೆ ಇದು ಬೇಸಿಕ್ ಇಂಗ್ಲೀಷ್ ವರ್ಸಸ್ ಅಡ್ವಾನ್ಸ್ ಇಂಗ್ಲೀಷ್ ಓಕೆ ಸೊ ಬೇಸಿಕ್ ಇಂಗ್ಲೀಷ್ ವರ್ಸಸ್ ಅಡ್ವಾನ್ಸ್ ಇಂಗ್ಲೀಷ್ ಅಂದರೆ ಏನು ಅನ್ನೋದನ್ನು ನೋಡೋಣ ಬೇಸಿಕ್ ಇಂಗ್ಲೀಷ್ ಅಂದ್ರೆ ಏನು ಸಾಮಾನ್ಯವಾಗಿ ನಾವು ಮಾತಾಡೋದು ಅಡ್ವಾನ್ಸ್ ಇಂಗ್ಲೀಷ್ ಅಂದ್ರೆ ಏನು ಅದೇನೇ ಅದರ ರೂಪ ಚೇಂಜ್ ಇರುತ್ತಷ್ಟೆ ಅಂದ್ರೆ ಹೇಳುವ ರೀತಿ ಚೇಂಜ್ ಅಷ್ಟೇ ಕನ್ನಡದಲ್ಲೂ ಸಹ ಬೇಸಿಕ್ ಇಂಗ್ಲೀಷ್ ಬೇಸಿಕ್ ಕನ್ನಡ ಮತ್ತು ಅಡ್ವಾನ್ಸ್ ಕನ್ನಡ ಅಂತಲೂ ಹೇಳ್ಬೋದು ನಾವು ಫಾರ್ ಎಕ್ಸಾಂಪಲ್ ನೋಡಿ ಇಲ್ಲಿ ಕೆಲವು ಫ್ರೇಜಸ್ ಇದೆ ಐ ಹೆಲ್ಪ್ ಯು ಐ ಅಗ್ರಿ ಐ ಆಮ್ ಫಿಟ್ ಆ್ಯಂಡ್ ಹೆಲ್ದಿ ಇಟ್ಸ್ ನಾಟ್ ಡಿಫಿಕಲ್ಟ್ ಲೆಟ್ಸ್ ಮೀಟ್ ಸೊ ಇದೆಲ್ಲ ಬೇಸಿಕ್ ಇಂಗ್ಲೀಷ್ ಓಕೆ ಬೇಸಿಕ್ ಅಂದರೆ ತುಂಬ ಅಲ್ಲ ಇಂಟರ್ಮೀಡಿಯೇಟ್ ಕಾಮನ್ ಆಗಿ ಮಾತಾಡುವಂಥದ್ದು ಬಟ್ ಇದಲ್ಲದೆ ಈಗ ನಾವು ಸ್ಥಳೀಯ ಇಂಗ್ಲಿಷ್ ಮಾತೃಭಾಷೆ ಅಲ್ಲ ಕನ್ನಡ ಮಾತೃಭಾಷೆ ಇರೋರು ಸ್ಥಳೀಯರು ಅಥವಾ ಕನ್ನಡವನ್ನು ಕಲಿತು ಮಾತಾಡೋರಿಗೆ ಏನ್ ಡಿಫರೆನ್ಸ್ ಇರುತ್ತೆ ನಮಗೆ ಎಷ್ಟೋ ನುಡಿಗಟ್ಟುಗಳು ಗೊತ್ತಿರುತ್ತೆ ಕನ್ನಡದಲ್ಲಿ ಓಕೆ ಎಷ್ಟೋ ಫ್ರೇಜಲ್ ವರ್ಬ್ಸ್ ಕನ್ನಡದಲ್ಲಿ ಗೊತ್ತಿರುತ್ತೆ ಎಷ್ಟೋ ನಾಣ್ನುಡಿಗಳು ಗೊತ್ತಿರುತ್ತೆ ಎಷ್ಟೋ ಗಾದೆಗಳು ಗೊತ್ತಿರ್ತವೆ ನಮಗೆ ಅಲ್ವಾ ಸೊ ನಾವು ಮಾತಾಡೋ ನಮ್ಮ ಶೈಲಿ ನಮ್ಮ ಮಾತನಾಡುವ ಶೈಲಿ ತುಂಬಾ ಡಿಫರೆಂಟ್ ಆಗಿರುತ್ತೆ ಒಂದು ಕನ್ನಡ ಭಾಷೆಯನ್ನ ಬೇರೆ ರಾಜ್ಯದವರು ಕಲಿತು ಮಾತಾಡೋದಕ್ಕೆ ಅದೇ ವ್ಯತ್ಯಾಸ ಇಲ್ಲೂ ಆಗೋದು ಓಕೆ ಸೊ ಇವೆಲ್ಲ ನೋಡಿ ಈ ಸೆಂಟೆನ್ಸ್ ಎಲ್ಲ

ಇಟ್ಸ್ ನಾಟ್ ಡಿಫಿಕಲ್ಟ್ ಅದೇನೂ ಕಷ್ಟ ಇಲ್ಲ ಲೆಟ್ಸ್ ಮೀಟ್ ಟುಡೇ ಇವತ್ತು ಭೇಟಿ ಆಗೋಣ ಐ ಆಮ್ ಹಂಗ್ರಿ ನನಗೆ ಹಸಿವಾಗಿದೆ ಐ ಆಮ್ ಶಾಯರ್ಡ್ ನನಗೆ ಸುಸ್ತಾಗಿದೆ ಐ ಆಮ್ ಅಡ್ ಬಿ ನಾನು ಸ್ವಲ್ಪ ಬಿಸಿ ಆರ್ ಯು ಮ್ಯಾಡ್ ಟೈಮ್ ಟು ಸ್ಟಡಿ ಓದೋಕ್ಕೆ ಟೈಮ್ ಆಯಿತು ಟೆಕ್ಸ್ಟ್ ಮೀ ನನಗೆ ಟೆಕ್ಸ್ಟ್ ಮಾಡು ಇದರಲ್ಲಿ ಏನಪ್ಪ ಹೊಸದಿದೆ ಇದು ಹೀಗೆ ತಾನೇ ಹೇಳೋದು ಅಂತ ನೀವು ಅನ್ಕೋಬೋದು ಬಟ್ ಈಗ ನಾನು ಸೆಂಟೆನ್ಸ್ ತೋರಿಸ್ತೀನಿ ಆ ಸೆಂಟೆನ್ಸ್ ನೀವು ಕೇಳಿದ್ದೀರಾ ಅಥವಾ ನೀವು ಇದನ್ನು ನೋಡಿದೀರಾ ಅಥವಾ ನೀವು ಬಳಸ್ತಾ ಇಲ್ಲ ಬಟ್ ಯಾರೋ ಹೇಳಿರೋದನ್ನ ಕೇಳಿದೀರಾ ಅಂದರೆ ನಿಮಗೆ ಏನಾದ್ನ ಅನ್ಸೆ ಜಸ್ಟ್ ಚೆಕ್ ಮಾಡ್ಕೊಳ್ಳಿ ಸೊ ಇದೆಲ್ಲ ಬೇಸಿಕ್ ಇಂಗ್ಲೀಷ್ ಅಂದ್ರೆ ಬೇಸಿಕ ಅಂದರೆ ತೀರಾ ಬೇಸಿಕಲ್ಲ ಇಂಟರ್ಡೀಟ್ ಅಲ್ಲಿ ಅಪರ್ ಇಂಟರ್ಮಿಯೇಟ್ ಅಲ್ಲಿ ಓಕೆ ಈಗ ಇದೇ ಐಲ್ ಹೆಲ್ಪ್ ಯು ಅನ್ನೋದನ್ನು ತುಂಬ ಜನ ನೇಟಿವ್ ಸ್ಪೀಕರ್ಸ್ ಫಾರಿನರ್ಸ್ ಆಗಿರ್ಬೋದು ಅಥವಾ ನಿಮಗೆ ಇಂಗ್ಲೀಷ್ ನ್ಯೂಸ್ ಚಾನಲ್ಸ್ಲ್ಲಾಗಿರ್ಬೋದು ಅಥವಾ ಇಂಗ್ಲೀಷ್ ತುಂಬ ಚೆನ್ನಾಗಿ ಗೊತ್ತಿರೋರು ಹೀಗೆ ಹೇಳ್ತಾರೆ ನೋಡಿ ಐಲ್ ಗಿವ್ ಯು ಅ ಹ್ಯಾಂಡ್ ಐಲ್ ಗಿವ್ ಯು ಅ ಹ್ಯಾಂಡ್ ಐಲ್ ಗಿವ್ ಯು ಅ ಹ್ಯಾಂಡ್ ಸಿ ನಾನು ನಿನಗೆ ಒಂದು ಕೈ ಕೊಡ್ತೀನಿ ಕನ್ನಡದಲ್ಲಿ ಕೈ ಕೊಡೋದು ಅಂತ ಹೇಳಿದ್ರೆ ಏನು ಮೋಸ ಮಾಡೋದು ಕೈ ಕೊಡು ಮೋಸ ಮಾಡು ಅಲ್ವಾ ಸೊ ಇದೇ ಇಂಗ್ಲೀಷಲ್ಲೂ ಇದೇ ಥರದ್ದು ಬಹಳ ಇದ್ದಾವೆ ಓಕೆ ಸೊ ಅದರಲ್ಲಿ ಕೆಲವೊಂದು ಇದಕ್ಕೂ ಅದಕ್ಕೂ ನಾನು ಕಂಪೇರ್ ಇಲ್ಲ ನೋಡಿ ಐ ಹೆಲ್ಪ್ ಯು ಅಂದರೆ ಐ ಗಿವ್ ಯು ಅ ಹ್ಯಾಂಡ್ ಹ್ಯಾಂಡ್ ಅಂದರೆ ನಾನು ಕೈ ಕೊಟ್ಟು ನಿನಗೆ ಸಹಾಯ ಮಾಡ್ತೀನಿ ಅರ್ಥ ಐ ಗಿವ್ ಯು ಅ ಹ್ಯಾಂಡ್ ಐ ಹೆಲ್ಪ್ ಯು ಡೋಂಟ್ ವರಿ ಐ ಗಿವ್ ಯು ಅ ಹ್ಯಾಂಡ್ ಓಕೆ ನೆಕ್ಸ್ಟ್ ನೋಡಿ ಐ ಅಗ್ರಿ ಅಂತಿದೆ ಇದಕ್ಕಿಂತ ಇನ್ನೇನು ಹೇಳಬೇಕು ಇಂಗ್ಲೀಷಲ್ಲಿ ಐ ಅಗ್ರಿ ಓಕೆ ಸೊ ಐ ಅಗ್ರಿ ಅನ್ನಕ್ಕೆ ಸೇಮ್ ಹಿಯರ್ ಸೇಮ್ ಹಿಯರ್ ಸೊ ನಿಮಗೆ ವಿಚಿತ್ರ ತನಿಸ್ಬೋದು ಬಟ್ ಇದನ್ನು ಬಳಸ್ತಾರೆ ಆಲ್ಮೋಸ್ಟ್ ಎಲ್ಲ ಇಂಗ್ಲೀಷ್ ತುಂಬ ಚೆನ್ನಾಗಿ ಗೊತ್ತಿರೋರು ಆಲ್ಮೋಸ್ಟ್ ಎಲ್ಲರೂ ಬಳಸ್ತಾಯಿದ್ರು ಆಮೇಲೆ ನೇಟಿವ್ ಸ್ಪೀಕರ್ ಅಂದರೆ ಫಾರಿನರ್ಸ್ ಅವರು ಬಳಸೆ ಬಳಸ್ತಾ ಇದ್ದೀನಿ ಅವರು ಸಾಮಾನ್ಯವಾಗಿ ಇದನ್ನೆಲ್ಲ ಬಳಸಬೇಕು ಅಂತ ಏನಿಲ್ಲ ಅವ್ರು ಇವೆಲ್ಲ ಸಿಂಪಲ್ ಅಂತ ಅವರಿಗೆ ಇದನ್ನೇ ಬಸ್ತಾರ ಅವರು ಓಕೆ ಯಾ ಸೊ ಆಮ್ ಫಿಟ್ ಆ್ಯಂಡ್ ಹೆಲ್ದಿ ಐಮ್ ಫಿಟ್ ಆ್ಯಂಡ್ ಹೆಲ್ದಿ ನಾನು ಆರೋಗ್ಯವಾಗಿದ್ದೀನಿ ಆಗಿದ್ದೀನಿ ಇನ್ನೊಂದು ಇನ್ನೊಂಥರ ಹೆಂಗೆ ಹೇಳ್ಬೋದು ಆಮ್ ಫಿಟ್ ಆಸ್ ಅ ಫಿಡಲ್ ಐಮ್ ಫಿಟ್ ಆ್ಯಸ್ ಎ ಫಿಡಲ್ ಐ ಆಮ್ ಫಿಟ್ ಆಸ್ ಅ ಫಿಡಲ್ ಓಕೆ ಸೊ ಫಿಡಲ್ ಅಂದರೆ ವೈಲಿನ್ ಪಿಟೀಲು ಅಂತ ಹೇಳ್ತೀವಲ್ಲ ಅದಕ್ಕೆ ಅದು ಹೇಗಿರುತ್ತೆ ನೋಡ್ಲಿಕ್ಕೆ ತೆಳ್ಳಗಿರುತ್ತೆ ಮತ್ತೆ ಸ್ಟ್ರಾಂಗ್ ಆಗಿರುತ್ತೆ ಅದನ್ನು ಒಂದು ಕಂಪೇರ್ ಮಾಡ್ತಾರೆ ಅದಕ್ಕೆ ಓಕೆ ಐ ಆಮ್ ಫಿಟ್ ಆಸ್ ಎ ಫಿಡಲ್ ನಾನು ಪಿಟಿಲ್ ಥರನೇ ಸ್ಟ್ರಾಂಗ್ ಆಗಿ ತೆಳಿ ಆ ಥರ ಇದ್ದೀನಿ ಅಂತ ಅರ್ಥ ಬಟ್ ಅದಕ್ಕೆ ಡೈರೆಕ್ಟ್ ಕಂಪ್ಯಾರಿಸನ್ ಅಲ್ಲ ಐ ಆಮ್ ಫಿಟ್ ಆ್ಯಂಡ್ ಹೆಲ್ದಿ ಅನ್ನೋದನ್ನು ನೀವು ಐ ಆಮ್ ಫಿಟ್ ಆ್ಯಸ್ ಅ ಫಿಡಲ್ ಸೊ ಇವೆಲ್ಲ ಈಡಿಯಮ್ ಫೇಸಸ್ ಈಡಿಯಮ್ಸ್ ಅಲ್ಲ ಅಂದರೆ ನಾವು ನುಡಿಗಟ್ಟುಗಳು ಏನು ಹೇಳ್ತೀವಿ ಅದಲ್ಲು ಅಂದರೆ ಇಟ್ಸ್ ಅ ವೇ ಆಫ್ ಚಾಲಿಂಗ್ ಸಮಥಿಂಗ್ ಇನ್ ಅಡ್ವಾನ್ಸ್ಡ್ ವೇ ಅಷ್ಟೇ ಬೇಸಿಗಾಗಿ ಕಾಮನ್ ಆಗಿ ಹಿಂಗೆ ಹೇಳ್ತೀವಿ ನಾವು ಅದನ್ನು ಈ ಥರನೂ ಹೇಳ್ಬೋದು ಕನ್ನಡದಲ್ಲಿ ಈ ಥರದ್ದು ಬಹಳಷ್ಟು ಇದ್ದಾವೆ ಓಕೆ ಸೊ ಉದಾಹರಣೆಗೆ ನನಗೆ ಅದು ಉದಾಹರಣೆ ಕೊಡ್ಲಿಕ್ಕೆ ಗೊತ್ತಾಗ್ತಾ ಇಲ್ಲ ಈಗ ತುಂಬ ಇದಾವೆ ಓಕೆ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ನಾನು ಅದನ್ನು ಕನ್ನಡದಲ್ಲಿ ಒಂದು ಕಡೆ ತೋರಿಸ್ಬಿಟ್ಟು ಅದನ್ನು ಇಂಗ್ಲೀಷಲ್ಲಿ ತೋರಿಸ್ತೀನಿ ಓಕೆ ನಾವು ಕಂಟಿನ್ಯೂ ಕಂಟನ್ಯೂ ಇಲ್ಲಿ ನೋಡಿ ಇಟ್ಸ್ ನಾಟ್ ಡಿಫಿಕಲ್ಟ್ ಇಟ್ಸ್ ನಾಟ್ ಡಿಫಿಕಲ್ಟ್ ಅಂದ್ರೆ ಏನು ಅದು ಕಷ್ಟ ಅದೇನು ಕಷ್ಟ ಅಲ್ಲ ಅಂತ ಬಟ್ ಇದನ್ನು ಇನ್ ಹೇಗೆ ಹೇಳ್ಬೋದು ಇಟ್ಸ್ ನಾಟ್ ರಾಕೆಟ್ ಸೈನ್ಸ್ ಹಾಂ ಇಟ್ಸ್ ನಾಟ್ ರಾಕೆಟ್ ಸೈನ್ಸ್ ಇದನ್ನು ನಾವೇನು ಹೇಳ್ತೀವಿ ಅದೇನು ಬ್ರಹ್ಮ ವಿದ್ಯನಾ ಅಂತ ಕೇಳಲ್ವಾ ಅದೇನು ಬ್ರಹ್ಮ ವಿದ್ಯೆ ಸೊ ಈ ಬ್ರಹ್ಮ ವಿದ್ಯೆ ಏನು ಯಾರಿಗಾದ್ರೂ ಗೊತ್ತಾ ಇಲ್ಲ ಬಟ್ ಇದು ಇಟ್ಸ್ ನಾಟ್ ರಾಕೆಟ್ ಸೈನ್ಸ್ ರಾಕೆಟ್ ಸೈನ್ಸ್ ಅನ್ನೋದು ತುಂಬ ಕಷ್ಟ ಅದೇನು ದೊಡ್ಡ ರಾಕೆಟ್ ಸೈನ್ಸ್ ಏನಲ್ವಲ್ಲ ಬ್ರಹ್ಮವಿದ್ಯಾನಲ್ವಲ್ಲ ಸೊ ಈ ಥರದ್ದು ಎಷ್ಟು ಒಂದು ಎಕ್ಸಾಂಪಲ್ ಸಿಕ್ತು ನೋಡಿ ಬ್ರಹ್ಮವಿದ್ಯೆ ಲೆಟ್ಸ್ ಮೀಟ್ ಟುಡೇ ಇವತ್ತು ನಾವು ಭೇಟಿ ಆಗೋಣ ಲೆಟ್ಸ್ ಕ್ಯಾಚ್ ಅಪ್ ಟುಡೇ ಸೊ ಕ್ಯಾಚ್ ಅಪ್ ಕ್ಯಾಚ್ ಅಪ್ ಕ್ಯಾಚ್ ಅಂದರೆ ಹಿಡಿಯೋದು ಅಂತ ಅರ್ಥ ಆಗುತ್ತೆ ಅದು ಆ ಮೀನಿಂಗ್ ಬರೋದಿಲ್ಲ ಲೆಟ್ಸ್ ಕ್ಯಾಚ್ ಅಪ್ ಟುಡೇ ನಾವು ಆಗೋಣ ಓಕೆ ಸೊ ಫಾರಿನರ್ಸ್ ಎಲ್ಲ ಆಲ್ಮೋಸ್ಟ್ ಹೀಗೆ ಮಾತಾಡೋದು ಇದನ್ನೇ ಅವ್ರು ಜಾಸ್ತಿ ಬಳಸೋದು ಅದನ್ನ ಜಾಸ್ತಿ ಬಳಸೋದಿಲ್ಲ ಓಕೆ ನಾವು ಐ ಆಮ್ ಹಂಗ್ರಿ ಐ ಆಮ್ ಹಂಗ್ರಿ ಅನ್ನೋದನ್ನ ಐ ಆಮ್ ಫ್ಯಾಮಿಸ್ಟ್ ಆರ್ ಐ ಆಮ್ ಸಿ ಹಂಗ್ರಿ ಐ ಆಮ್ ವೆರಿ ಹಂಗ್ರಿ ಐ ಆಮ್ ವೆರಿ ಹಂಗ್ರಿ ನನಗೆ ತುಂಬ ಹಸುವಾಗಿದೆ ಅಂತ ಹೇಳಬೇಕಾದ್ರೆ ನೀವು ಐ ಆಮ್ ಫ್ಯಾಮಿಸ್ಟ್ ಫ್ಯಾಮಿಸ್ಟ್ ಆರ್ ಸ್ಟಾವಿಂಗ್ ಆಮ್ ಸ್ಟಾವಿಂಗ್ ಅಂತ ಹೇಳ್ಬೋದು ಓಕೆ ನೆಕ್ಸ್ಟ್ ಐ ಆಮ್ ಟಾಯರ್ಡ್ ಐ ಆಮ್ ಟಾಯರ್ಡ್ ನನಗೆ ಸುಸ್ತಾಗಿದೆ ಇದನ್ನು ನಾವು ಇಂಗ್ಲೀಷಲ್ಲಿ ಇನ್ನೊಂಥರ ಹೇಳ್ತೀವಿ ಐ ಆಮ್ ಎಕ್ಸಾಸ್ಟೆಡ್ ಐ ಆಮ್ ಎಕ್ಸಾಸ್ಟೆಡ್ ಓಕೆ ಸೊ ಕನ್ನಡದಲ್ಲಿ ನನಗೆ ತುಂಬ ಸುಸ್ತಾಗಿದೆ ಅಥವಾ ನನಗೆ ಕೈಕಾಲೆಲ್ಲ ಬಿದ್ದೋಗಿದೆ ಅಂತ ಹೇಳಿದೆ ಸಿ ನಮ್ಮ ಸುಸ್ತಾಗುವುದು ಕೈಕಾಲು ಹೋಗುವುದು ಅಥವಾ ಇನ್ನು ಬೇರೆ ಬೇರೆ ಪದಗಳಿದ್ದಾವೆ ಅದನ್ನು ಹೇಳೋಕ್ಕೆ ಎಕ್ಸ್ಪ್ರೆಸ್ ಮಾಡಲಿಕ್ಕೆ ರೈಟ್ ಓಕೆ ಅದೇ ಥರ ಐ ಆಮ್ ಟಾಯರ್ಡ್ ಐ ಆಮ್ ಎಕ್ಸಾಸ್ಟೆಡ್ ಐ ಆಮ್ ಬಿಸಿ ಐ ಅ ಬಿಟ್ ನಾನು ಸ್ವಲ್ಪ ಬಿಸಿದೀನಿ ಅಂದರೆ ಇನ್ನೊಂಥರ ಹೇಗೆ ಹೇಳ್ಬೋದು ಐಮ ಬಿಟ್ ಛೈಡ್ ಅಪ್ ಯಾ ಐ ಆಮ್ ಸಾರಿ ಐ ಕಾಂಟ್ ಕಾಲ್ ಯು ಬಿಕಾಸ್ ಐ ಎ ಬಿಟ್ ಛೈಡ್ ಅಪ್ ಐ ಕಾಲ್ ಯು ಟುಮಾರೋ ವಿ ಕ್ಯಾನ್ ಮೀಟ್ ವಿ ಕ್ಯಾನ್ ಟು ಟುಮಾರೋ ಓಕೆ ಈಗ ಟೈಮ್ ಇಲ್ಲ ನಾನು ಸ್ವಲ್ಪ ತುಂಬ ಬಿಸಿದೀನಿ ಸೊ ಯು ಕ್ಯಾನ್ ಸಿ ಐ ಆಮ್ ಬಿಜಿ ಅನ್ನೋದಕ್ಕಿಂತ ಸಿ ಅದನ್ನು ಯಾವುದು ಬಳಸಬೇಕು ಅನ್ನೋದು ನಿಮಗೆ ನಿಮಗೆ ಇದೆಲ್ಲ ಚೆನ್ನಾಗಿ ಗೊತ್ತಿದ್ರೆ ಮಾತ್ರ ಇದನ್ನು ಬಳಸಬೇಕು ಡೈರೆಕ್ಟ್ ಆಗಿ ಇದನ್ನು ಬಳಸಬಾರ್ದು ಓಕೆ ಯಾ ಅಂದರೆ ಇದನ್ನು ನೀವು ಬಳಸಲೇಬೇಕು ಅಂತಿಲ್ಲ ಬಟ್ ಇದನ್ನು ಯಾರಾದರೂ ಬಳಸಿದಾಗ ನಿಮಗೆ ಅದು ಅರ್ಥ ಗೊತ್ತಾಗಬೇಕು ದಾಟ್ ಇಸ್ ದ ಮೈನ್ ಇಂಟೆನ್ಷನ್ ಆಫ್ ಲರ್ನಿಂಗ್ ದೀಸ್ ಥಿಂಗ್ಸ್ ನೀವು ಅದನ್ನು ಬಳಸಲೇಬೇಕು ಅಂತಿಲ್ಲ ಬಳಸಿದ್ರೆ ಸೂಪರ್ ಆಗಲಿಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಇನ್ನೊಬ್ರು ಹೇಳೋದು ನಿಮಗೆ ಅರ್ಥ ಆಗುತ್ತಲ್ವಾ ನಿಮ್ಗೆ ಯಾರಾದರೂ ಟೆಕ್ಸ್ಟ್ ಮಾಡ್ತಾರೆ ಅಂತ ತಿಳ್ಕೊ ಐ ಮೆ ಬಿಟ್ ಟೈಡ್ ಅಪ್ ಐ ಮ್ಯಾ ಬಿಟ್ ಟೈಡ್ ಅಪ್ ಅಂತ ಯಾರೋ ಟೆಕ್ಸ್ಟ್ ಮಾಡಿದ್ರೆ ನೀವೇ ಟೈಡ್ ಅಂದರೆ ಕಟ್ಟಿರುವುದು ಅವ್ರು ಯಾರು ಕಟ್ಟಾಕಿದ್ದಾರೆ ಅಂತ ಅರ್ಥನ ಅಲ್ಲ ಅದು ನಿಮಗೆ ಅರ್ಥ ಆಗಬೇಕು ನೆಕ್ಸ್ಟ್ ನೋಡಿ ಆರ್ ಯು ಮ್ಯಾಡ್ ಆರ್ ಯು ಮ್ಯಾಡ್ ಅಂದರೆ ನಿನಗೇನು ಹುಚ್ಚಿಕಿ ಚಿಡಿದಿದ್ಯಾ ಆರ್ ಯು ಮ್ಯಾಡ್ ಆ್ಯಟ್ ಮೀ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ಯಾ ಅಂತ ಬಟ್ ಆರ್ ಯು ಮ್ಯಾಡ್ ನಿನಗೇನು ಹುಚ್ಚಿಕಿ ಚಿಡಿದಿದ್ಯಾ ಅದನ್ನು ಹೇಗೆ ಕೇಳ್ಬೋದು ಆರ್ ಯು ಔಟ್ ಆಫ್ ಯುವರ್ ಮೈಂಡ್ ಐ ಯು ಔಟ್ ಆಫ್ ಯುವರ್ ಮೈಂಡ್ ನೀ ಏನು ಹೇಳ್ತಾ ಇದೆಯಾ ಏನು ಹುಚ್ಚಿಗೆ ಹಿಡಿದೀನಿ ನಿನಗೆ ಐ ಯು ಔಟ್ ಆಫ್ ಯೋರ್ ಮೈಂಡ್ ನಿನ್ನ ತಲೆ ಕಳ್ಕೊಂಡ್ಬಿಟ್ಟಿದ್ಯಾ ತಲೆ ಇಲ್ವ ನನಗೆ ಈ ಥರ ಓಕೆ ನೆಕ್ಸ್ಟ್ ಟೈಮ್ ಟು ಸ್ಟಡಿ ಟೈಮ್ ಟು ಸ್ಟಡಿ ಅಂದರೆ ಇದನ್ನು ಹೆಂಗೆ ಹೇಳ್ಬೋದು ಟೈಮ್ ಟು ಹಿಟ್ ದ ಬುಕ್ ಟೈಮ್ ಟು ಹಿಟ್ ದ ಬುಕ್ ಟೈಮ್ ಟು ಹಿಟ್ ದ ಬುಕ್ ಹಿಟ್ ಅಂದರೆ ಪುಸ್ತಕವನ್ನು ಕೊಡೆಯುವುದು ಆ ಮೀನಿಂಗ್ ಅಲ್ಲ ಟೈಮ್ ಟು ಹಿಟ್ ದ ಬುಕ್ ಅದು ಹಾಗೆ ಹೇಳು ಓಕೆ ನೆಕ್ಸ್ಟ್ ಟೆಕ್ಸ್ಟ್ ಮೀ ಹಿಟ್ ಮಿ ಆಪ್ ಟೆಕ್ಸ್ಟ್ ಮಿ ಹಿಟ್ ಮಿ ಆಪ್ ಓಕೆ ಸೊ ಇಲ್ಲ ಇಟ್ಸ್ ಕ್ವಾಯ್ಟ್ ಇಂಟ್ರೆಸ್ಟಿಂಗ್ ರೈಟ್ ಇದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ ಕನ್ನಡದಲ್ಲಿ ನಾನಿಗೆ ಕಂಪೇರ್ ಮಾಡೋಕ್ಕೆ ನನಗೆ ಕನ್ನಡದಲ್ಲಿ ನಾನು ನೆಕ್ಸ್ಟ್ ಕನ್ನಡದಲ್ಲಿ ಬೇಸಿಕ್ ಮತ್ತು ಅಡ್ವಾನ್ಸನ್ನು ಕನ್ನಡದಲ್ಲಿ ನಿಮಗೆ ಡಿಸ್ಪ್ಲೇ ಮಾಡ್ತೀನಿ ಆವಾಗ ನಿಮಗೊಂದು ಐಡಿಯಾ ಬರುತ್ತೆ ಓಕೆ ಯಾ ಸೊ ಮೈ ಇಂಟೆಷನ್ ವಾಶ್ ಇಂಗ್ಲೀಷಲ್ಲಿ ನಾನು ನಿಮಗೆ ಬೇಸಿಕ್ ಅಡ್ವಾನ್ಸ್ ತೋರಿಸೋಣ ಅಂತ ಬಟ್ ನೆಕ್ಸ್ಟ್ ಇದರಲ್ಲಿ ನಾನು ಕನ್ನಡನೂ ನಿಮಗೆ ತೋರಿಸ್ತೀನಿ ಓಕೆ ನೆಕ್ಸ್ಟ್ ನೆಕ್ಸ್ಟ್ ಪ್ರೈಸಷ್ಟು ನೋಡೋಣ ಲಿವ್ ಮಿ ಅ ಲೋನ್ ಲಿವ್ ಮಿ ಅ ಲೋನ್ ನನ್ನ ನನ್ನ ಪಾಣಿಗೆ ಬಿಟ್ಬಿಡು ಓಕೆ ಅಥವಾ ನನ್ನನ್ನು ಒಂಟಿಯಾಗಿ ಬಿಟ್ಬಿಡು ಅರ್ಥ ರೈಟ್ ಲಿವ್ ಮಿ ಅ ಲೋನ್ ಇದಕ್ಕೆ ಇನ್ನೊಂದು ಹೇಳ್ಬೋದು ಅದನ್ನು ಹೇಳಬಾರ್ದು ಅಂತ ನಾನು ಹೇಳ್ತಾ ತುಂಬ ಜನ ಯೂಟ್ಯೂಬರ್ಸ್ ಎಲ್ಲ ಹೇಳ್ತಾರೆ ಡೋಂಟ್ ಯು ನೋ ಡೋಂಟ್ ಸೇ ದಿಸ್ ಸ್ಟಾಪ್ ಸೇಂಗ್ ದಿಸ್ ಸೇ ದಿಸ್ ಅಂತ ಬಟ್ ದಿಸ್ ಇಸ್ ಆನ್ ಆಪ್ಷನ್ ಅಷ್ಟೇ ಲಿವ್ ಮಿ ಅಲೋನ್ ಲಿವ್ ಮಿ ಅಲೋನ್ ಅಂತಲೇ ಹೇಳ್ಬೋದು ನೀವು ಓಕೆ ಬಟ್ ನೀವು ತುಂಬ ಫಿಲ್ಮ್ಸ್ ವೆಬ್ ಸೀರೀಸ್ ನೋಡೋರಿಗೆ ನಿಮಗೆ ಗೊತ್ತಿರುತ್ತೆ ಜಾಸ್ತಿ ಅವರು ಇದನ್ನೇ ಯೂಸ್ ಮಾಡ್ತಾರೆ ಅಡ್ವಾನ್ಸ ಯೂಸ್ ಮಾಡೋದು ಓಕೆ ಬಿಕಾಸ್ ದೇ ಆರ್ ನೇಟಿವ್ ಸ್ಪೀಕರ್ಸ್ ಲಿವ್ ಮಿ ಅಲೋನ್ ಅನ್ನೋದನ್ನ ಇನ್ನೊಂಥರ ಹೇಳ್ಬೋದು ಆ ಗಿವ್ ಮಿ ಅ ಬ್ರೇಕ್ ತುಂಬ ಯಾರು ಕಿರಿಕಿರಿ ಮಾಡ್ತಾ ಇರ್ತಾರೆ ನನಗೆ ನೀವು ಜಸ್ಟ್ ಹೇಳ್ಬೋದು ಗಿವ್ ಮಿ ಎ ಬ್ರೇಕ್ ಮ್ಯಾನ್ ನನಗೊಂದು ಬ್ರೇಕ್ ಕೊಡು ಬ್ರೇಕ್ ಅಂದರೆ ವಿರಾಮ ಕೊಡು ಅಂತ ಓಕೆ ಐ ಆಮ್ ವೆರಿ ಹ್ಯಾಪಿ ಐ ಆಮ್ ವೆರಿ ಹ್ಯಾಪಿ ನಾನು ತುಂಬ ನನಗೆ ಖುಷಿಯಾಗಿದೆ ಅಂತ ಹೇಳಬೇಕಾದ್ರೆ ಐ ಆಮ್ ಓವರ್ ದ ಮೂನ್ ಐ ಆಮ್ ಓವರ್ ದ ಮೂನ್ ಈಗ ಓವರ್ ದ ಮೂನ್ ಅಂತ ಹೇಳಿದ್ರೆ ನಾನು ಚಂದ್ರನ ಮೇಲಿದ್ದೀನಿ ಅಂತ ಅರ್ಥ ಈಗ ನೋಡಿ ತುಂಬ ಖುಷಿಯಾದಾಗ ನಾವು ಕನ್ನಡದಲ್ಲಿ ಏನು ಬಳಸ್ತೀನಿ ಅಂತ ಹೇಳಿದ್ರೆ ನನಗೆ ಎಷ್ಟು ಖುಷಿ ಆಗ್ತಿತ್ತು ಅಂದರೆ ನಾನು ನೆಲದ ಮೇಲೆ ಇರಲಿಲ್ಲಲ್ಲ ನಾನು ಹಾರತಿದ್ದೆ ಹಾರಾಡ್ತಿದ್ದೆ ಅಥವಾ ನಾನು ಖುಷಿಯಿಂದ ಖುಷಿಯಿಂದ ನಾನು ಇದು ಮಾಡ್ತಾ ಇದ್ದೆ ಸೊ ಅದೇ ಮೀನಿಂಗ್ ಇಲ್ಲಿ ಬರುತ್ತೆ ಐ ಆಮ್ ಓವರ್ ದ ಮೂನ್ ಐ ಆಮ್ ಓವರ್ ದ ಮೂನ್ ಅಂದರೆ ನಾನು ಚಂದ್ರನ ಮೇಲೆ ಇರೋ ಥರ ನನಗೆ ಭಾಸವಾಗ್ತಾ ಇದೆ ಫೀಲ್ ಆಗ್ತಾಯಿದೆ ಐ ಆಮ್ ವೆರಿ ಬ್ಯುಸಿ I'm very busy. I am I am. a bit tied up. That's why I am swamped. I am swamped. Swamped. Under a muddy river, do But I am swamped with my work. Swamped. Okay. Next. Sorry. I fell asleep. Phoneal mathar kariti prathre. Anam paari naunide help borte TV. I'm a aur yena text Sorry. I nodded off. Sorry. I nodded off. I fell asleep. Sorry. I nodded off. Okay. ನೆಕ್ಸ್ಟ್ ನೋಡಿ ನಾಟ್ ಶ್ಯೂರ್ ಅದ್ರ ಬಗ್ಗೆ ನನಗೆ ಗ್ಯಾರಂಟಿ ಇಲ್ಲ ನಾಟ್ ಶೋರ್ ಅಂತ ಹೇಳೋದನ್ನು ಹೇಗೆ ಹೇಳ್ಬೋದು ಆನ್ ದ ಫ್ಯಾನ್ಸ್ ಐ ಆನ್ ದ ಫ್ಯಾನ್ಸ್ ಆನ್ ದ ಫ್ಯಾನ್ಸ್ ಅಂದರೆ ಬೇಲಿ ಅಂತ ಅರ್ಥ ಬರುತ್ತೆ ಈಗ ಇದನ್ನು ಆನ್ ದ ಫೆನ್ಸ್ ಅನ್ನೋದು ನಾವು ಹೆಂಗೆ ಹೇಳ್ಬೋದು ಅಂದರೆ ಗೋಡೆ ಮೇಲೆ ದೀಪ ಇಟ್ಟಂಗೆ ಆ ಅದ್ರ ಮೀನಿಂಗ್ ಬರುತ್ತೆ ಗೋಡೆ ಮೇಲೆ ದೀಪ ಇಟ್ಟರೆ ಅದು ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ ಅಂದರೆ ದಿ ಬೆಳಕು ಎರಡು ಕಡೆನೂ ಬರುತ್ತೆ ನಾವು ಆ ಪಕ್ಷಕ್ಕೂ ಇಲ್ಲ ಈ ಪಕ್ಷಕ್ಕೂ ಇಲ್ಲ ಆ ಕಡೆನೂ ಇಲ್ಲ ಈ ಕಡೆ ಇರಾಗ ನಾವೇನು ಹೇಳ್ತೀವಿ ನನಗೆ ಆ ವಿಷಯದ ಬಗ್ಗೆ ಅಷ್ಟೊಂದು ನಾಲೆಜ್ ಇಲ್ಲ ಐಮ್ ನಾಟ್ ಶೋರ್ ಅಬೌಟ್ ದ್ಯಾಟ್ ಐ ಆಮ್ ಸ್ಟಿಲ್ ಆನ್ ದ ಫ್ಯಾನ್ಸ್ ಅಂತ ಹೇಳ್ಬೋದು ಓಕೆ ಆನ್ ದ ಫೆನ್ಸ್ನ ಇನ್ನೊಂಥರೂ ತಗೋಬಹುದು ಲೆಸಿ ಫೋಕಸ್ ಫೋಕಸ್ ಮಾಡು ಅದನ್ನು ಫೋಕಸ್ ಮಾಡು ಅದನ್ನು ಹೇಗೆ ಹೇಳ್ಬೋದು ಕೀಪ್ ಯೋರ್ ಐ ಕೀಪ್ ಯೋರ್ ಐ ಆನ್ ದಟ್ ಕೀಪ್ ಯೋರ್ ಐ ಆನ್ ಕೀಪ್ ಯೋರ್ ಐ ಆನ್ ದಟ್ ನೀನು ಕಂಡಿಡೋದ್ರ ಮೇಲೆ ಕಣ್ಣಿಡು ಫೋಕಸ್ ಮಾಡು ಗಮನ ಹರಿಸು ಗಮನ ಹರಿಸುವಲ್ಲ ತುಂಬ ಫೋಕಸ್ ಮಾಡು ಕೇಂದ್ರೀಕರಿಸುವುದು ಕೀಪ್ ಇಟ್ ಅ ಸೀಕ್ರೆಟ್ ನಾನು ಏನೋ ಒಂದು ಹೇಳಿರ್ತೀನಿ ರಹಸ್ಯನ ನೀವು ನಿಮ್ಮಲ್ಲಿ ಇಟ್ಕೋಬೇಕು ಕೀಪ್ ಇಟ್ ಆಸ್ ಅ ಸೀಕ್ರೆಟ್ ಅಥವಾ ಕೀಪ್ ಇಟ್ ಅ ಸೀಕ್ರೆಟ್ ಸೊ ಅದನ್ನು ಹೇಗೆ ಹೇಳ್ಬೋದು ಅಂದರೆ ಕೀಪ್ ಇಟ್ ರಾಪ್ಸ್ ಕೀಪ್ ಇಟ್ ಅಂಡರ್ ರಾಪ್ಸ್ ಕೀಪ್ ಇಟ್ ಅಂಡರ್ ರಾಪ್ಸ್ ಯಾರಿಗೂ ಅದನ್ನು ಅದನ್ನು ಮುಚ್ಚಿಟ್ಕೋ ಆ ಮೀನಿಂಗ್ ಬರುತ್ತೆ ಪ್ಲೀಸ್ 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 ಅನ್ನೋ ಸಣ್ಣ ವರ್ಡ್ನ ಇನ್ನೊಂದು ರೀತಿ ಹೇಳ್ಬೋದು ಓಕೆ ಹೇಗೆ ಹೇಳ್ತಾರೆ ಅಂದರೆ ಐ ವಂಟ್ ಇಫ್ ಯು ಕುಡ್ ಇದು ನಿಮಗೆ ಏನೋ ಒಂಥರ ಎಕ್ಸಾಜರೇಟೆಡ್ ಅಂತ ಅನ್ಸುತ್ತೆ ಅದು ತುಂಬ ಡ್ರಾಮ್ಯಾಟಿಕ್ ಅಂತ ಅನ್ಸುತ್ತೆ ಬಟ್ ಇಲ್ಲ ಐ ವಾಂಟ್ ಇಫ್ ಯು ಕುಡ್ ಪ್ಲೀಸ್ ಹೆಲ್ಪ್ ಮೀ ಅಂತ ಕೇಳೋದನ್ನ ಐ ಇಫ್ ಯು ಕುಡ್ ಹೆಲ್ಪ್ ಮೀ ಅಂದರೆ ಸೊ ಇದು ಸ್ವಲ್ಪ ಇನ್ನು ಪೊಲೈಟ್ ಆಗಿ ಹೇಳೋದು ತುಂಬ ವಿನಯ ವಿನಯಪೂರ್ವಕವಾಗಿ ಹೇಳೋದು ಓಕೆ ಸೊ ಈ ತರದ್ದು ಇದನ್ನು ಬಳಸಿದ್ರೆ ನೀವು ನಿಮಗೆ ಹೆಲ್ಪ್ ಮಾಡಲೂಬಹುದು ಹೆಲ್ಪ್ ಮಾಡೋದು ಹೆಲ್ಪ್ ಸಿಗದೆ ಇದ್ರು ಸಹ ಅದು ಹೆಲ್ಪ್ ಮಾಡೋರು ಮಾಡಿದ್ರು ಮಾಡ್ತಾರೆ ಹೇಳೋಕ್ಕಾಗಲ್ಲ ಓಕೆ ಓಕೆ ಸೊ ಈಗ ನೋಡಿ ನೆಕ್ಸ್ಟ್ ಟೈಮ್ ಟು ಸ್ಲೀಪ್ ಆಯಿತು ಟೈಮ್ ಟು ಸ್ಲೀಪ್ ಅಂದ್ರೆ ಏನು ಹಿಟ್ ದ ಬೆಡ್ ಅಥವಾ ಹಿಟ್ ದ ಸ್ಯಾಕ್ ಓಕೆ ನೆಕ್ಸ್ಟ್ ಕೀಪ್ ಕ್ವಾಯಿಟ್ ಕೀಪ್ ಕ್ವಾಯ್ ಅಂದ್ರೆ ಏನು ಇರು ಓಕೆ ಸೊ ಏನು ಹೇಳ್ತಾರೆ ಜಿಪ್ ಯೋರ್ ಲಿಪ್ಸ್ ಜಿಪ್ ಯೋ ಲಿಪ್ಸ್ ಈ ತರ ತೋರಿಸ್ತಾರೆ ಜಿಪ್ ಯೋ ಲಿಪ್ಸ್ ಜಿಪ್ ಯೋರ್ ಲಿಪ್ಸ್ ಅಂದ್ರೆ ಬಾಯಿ ಮುಚ್ಕೊಂಡು ಕೂತ್ಕೋ ಬಾಯಿ ಮುಚ್ಚು ಜಿಪ್ ಅಂದ್ರೆ ಜಿಪ್ ಹಾಕೋದು ಈಗ ಬ್ಯಾಗಿಗೆ ಜಿಪ್ ಆಗ್ತಿವಲ್ಲ ಬ್ಯಾಗಿ ಜಿಪ್ ಆಗಿದಾಗ ಕ್ಲೋಸ್ ಆಗುತ್ತಲ್ಲ ಅದೇ ತರ ಓಕೆ ಯಾ ಇಟ್ಸ್ ವೆರಿ ಇಂಟ್ರೆಸ್ಟಿಂಗ್ ರೈಟ್ ಯಾಕೆಂದರೆ ಬೇ ನೀವು ಇದನ್ನು ಬಳಸಿ ಅಂತ ನಾನು ಹೇಳ್ತಾ ಇಲ್ಲ ನೀವು ಬಳಸಿದ್ರೆ ಒಳ್ಳೆಯದು ಬಟ್ ಬೇರೆಯವ್ರದನ್ನು ಹೇಳಿದಾಗ ಅಟ್ಲೀಸ್ಟ್ ನಿಮ್ಗೆ ಅದು ಅರ್ಥ ಆಗಬೇಕು ಓಕೆ ಈಗ ಏನು ಮಾಡೋಣ ಅಂತ ಹೇಳಿದ್ರೆ ನಾವು ನಾನು ಬೇಸಿಕ್ ಇಂಗ್ಲೀಷ್ ಹೇಳ್ತೀನಿ ನೀವು ಅಡ್ವಾನ್ಸ್ ಇಂಗ್ಲೀಷ್ ಹೇಳಕ್ಕೆ ಟ್ರೈ ಮಾಡಿ ಜಸ್ಟ್ ಲೈಕ್ ಅ ಪ್ರಾಕ್ಟೀಸ್ ಓಕೆ ಇನ್ನೊಂದಿದೆ ಯಾ ಲೇಝಿ ಲೇಜಿ ಅಂತ ಹೇಳಬೇಕು ಲೇಜಿ ಅಂದರೆ ಸೋಂಬೇರಿ ಲೇಝಿ ಅನ್ನೋದಕ್ಕೆ ಕೌಚ್ ಪೊಟ್ಯಾಟವ್ ಅಂತಾರೆ ಕೌಚ್ ಪೊಟ್ಯಾಟೋ ಕೌಚ್ ಪೊಟ್ಯಾಟೊ ಅಂದರೆ ಯಾವಾಗಲೂ ಕೌಚ್ ಅಂದರೆ ಲೈಕ್ ಸೋಫಾ ಸೋಫಾದ ಮೇಲೆ ಸುಮ್ಮನೆ ಹಾಗೆ ಬಿದ್ದಿರೋದು ಲೇಝಿ ಆ ಮೀನಿಂಗ್ ಬರುತ್ತೆ ಕೌಚ್ ಪೊಟ್ಯಾಟೊ ಓಕೆ ನಾವು ಈಗ ನಾನು ಇಂಗ್ಲೀಷಲ್ಲಿ ನಿಮಗೆ I mean, uh, basic English and new advanced English. Okay, yeah. First one I'll help you. I'll help you. Yeah, good. I agree. I'm fit and healthy. It's not difficult. Let's meet today. I'm hungry. I'm tired. I'm a bit busy. Are you mad? Time to study. Text me. Okay, yeah. Next, no, no, no. Basic English, advanced English. Okay, let's try. Now, leave me alone. I'm very happy. I'm very busy. Sorry, I fell asleep. Not sure. Focus. Keep it a secret. Please. Time to sleep. Next, you do. Keep quiet. Lazy. Okay. ರೈಟ್ ಸ್ನೇಹಿತರೆ ಇದನ್ನು ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಬರ್ಕೋಬೇಕು ಡೈಲಿ ಪ್ರಾಕ್ಟೀಸ್ ಮಾಡಬೇಕು ನೀವು ಯಾರಾದರೂನಾದರೂ ಮಾತಾಡ್ಬೇಕಾದ್ರೆ ಅಥವಾ ನೀವು ಫೋನಲ್ಲಿ ವಾಟ್ಸಪ್ಪಲ್ಲಿ ಟೆಕ್ಸ್ಟ್ ಮಾಡಬೇಕಾದ್ರೆ ಅಥವಾ ನೀವು ಯೂಟ್ಯೂಬಲ್ಲಿ ಕಮೆಂಟ್ಸ್ ಮಾಡ್ತೀರಾ ಅಲ್ಲಿ ಟೆಕ್ಸ್ಟ್ ಮಾಡ್ತೀರಾ ಫೇಸ್ಬುಕ್ಕಲ್ಲಿ ಟೆಕ್ಸ್ ಮಾಡ್ತೀರ ಐ ಮೀನ್ ಕಮೆಂಟ್ ಮಾಡ್ತೀರಾ ಎಲ್ಲ ಅದನ್ನು ಇದನ್ನು ಯೂಸ್ ಮಾಡಿ ಓಕೆ ಆಮೇಲೆ ನಿಮ್ಮ ಫ್ರೆಂಡ್ಸ್ಗೆ ಟೆಕ್ಸ್ಟ್ ಮಾಡಬೇಕಾದ್ರೆ ನಿಮ್ಮ ಟೈಮ್ ನಿಮ್ಮ ಫ್ರೆಂಡ್ಸಿಗೆ ಏನಾದರೂ ಈಗ ನೀವು ನಾಟ್ ಶೋರ್ ಯಾವುದಾದ್ರು ಒಂದು ಓಕೆ ಆಮ್ ವೆರಿ ಬಿಝಿ ಅಂತ ಹೇಳಬೇಕು ನೀವು ಓಕೆ ಐ ಆಮ್ ವೆರಿ ಬಿಜಿ ಅಂತ ಹೇಳಬೇಕಾದ್ರೆ ನೀವು ಐ ಆಮ್ ಐಡ್ ಐಮ್ ಅಪ್ ಅಂತ ಹೇಳ್ಬೋದು ಅಥವಾ ಐ ಆಮ್ ಸ್ವಾಂಪ್ ಅಂತ ಹೇಳ್ಬೋದು ಓಕೆ ಸೊ ಇದನ್ನು ಟ್ರೈ ಮಾಡಿ ನೀವು ಯೂಸ್ ಮಾಡಿದ್ರೆ ಇದು ನಿಮಗೆ ನೆನ್ಪಲ್ಲಿ ಇರುತ್ತೆ ಓಕೆ ರೈಟ್ ಥ್ಯಾಂಕ್ ಯು ಸೊ ಮಚ್ ವಾಚಿಂಗ್ ದಿಸ್ ವಿಡಿಯೋ ಐ ಹೋಪ್ ಯೂ ಎರ್ ದಿಸ್ ವಿಡಿಯೋ ಆಟ್ ಫ್ರೀಫ್ ಇಫ್ ಯಾನ್ ನ್ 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 ನ್ಯೂ ಟು ದಿಸ್ ಚಾನಲ್ ಪ್ಲೀಸ್ ಡೋಂಟ್ to ಗೆಟ್ ಟು ಸಬ್ಸ್ಕ್ರೈಬ್ ಟು ಮೈ ಚಾನಲ್ ಆಂಡ್ ಪ್ಲೀಸ್ ಶೇರ್ ದಿಸ್ ವಿಡಿಯೋ ಆ್ಯಂಡ್ ಗಿವ್ ಟು ಥಮ್ಸ್ ಅಪ್ ಈ ವಿಡಿಯೋ ಲೈಕ್ ನೋಡಿ ನಿಮಗೆ ಇಷ್ಟವಾದರೆ ಆ್ಯಂಡ್ ಈ ವಿಡಿಯೋನ ಶೇರ್ ಮಾಡಿ ನಿಮ್ಗೆ ಏನೋ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ನಿಮಗೆ ಈ ಇದೇ ತರದ ಯಾವ್ದಾದ್ರು ಅಡ್ವಾನ್ಸ್ ಬೇಸಿಕ್ ಮತ್ತು ಅಡ್ವಾನ್ಸ್ ಇಂಗ್ಲೀಷ್ ಯಾವ್ದಾದ್ರು ಗೊತ್ತಿದ್ರೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ಹಾಕಿ ರೈಟ್ ಯಾ ಥ್ಯಾಂಕ್ಸ್ ಅಗೇನ್ ಬಾಯ್ ಟೇಕ್ ಕೇರ್ ಕೀಪ್ ವಾಚಿಂಗ್ ಮೈ ವೀಡಿಯೋಸ್ ಅಂಟಿಲ್ ಮೈ ನೆಕ್ಸ್ಟ್ ವೀಡಿಯೋಸ್